ಮಾಂಜ್ರಾ ನದಿಗೆ ನೀರಿನ ಪ್ರವಾಹ, ರೈತರ ಹೊಲಗಳಿಗೆ ನುಗ್ಗಿದ ನೀರು, ಹುಲಸೂರು ಮೇಕರ್ ರಸ್ತೆ ಜಲಾವೃತ, ಸಾರ್ವಜನಿಕರ ಪರದಾಟ. ಹುಲಸೂರು ತಾಲೂಕಿನಾದ್ಯಂತ ಕಳೆದ ಎರಡು ದಿನಗಳಿಂದ ಬಿಟ್ಟು ಬಿಡದೆ ಮಳೆ ಸುರಿದ ಕಾರಣ ಪಟ್ಟಣ ಸೇರಿ ಗ್ರಾಮೀಣ ಭಾಗದಲ್ಲಿ ಪ್ರಸಕ್ತ ಮುಂಗಾರಿಗೆ ಅನ್ನದಾತ ಕಷ್ಟಪಟ್ಟು ಬೆಳೆದಿದ್ದ ಹೆಸರು, ಉದ್ದು ಬೆಳೆಗಳು ಕೈಗೆ ಬಂದರೂ ಬಾಯಿಗೆ ಬಾರದಂತಾಗಿದ್ದು ಜನಜೀವನ ಅಸ್ತವ್ಯಸ್ತಗೊಂಡಿತ್ತು. ಬುಧವಾರ ಬೆಳಗ್ಗೆ ಪ್ರಾರಂಭಗೊಂಡ ಮಳೆ ಗುರುವಾರ, ಶುಕ್ರವಾರ ದಿನವಿಡೀ ಸುರಿಯಿತು. ಈ ನಡುವೆ ನೆರೆಯ ಮಹಾರಾಷ್ಟ್ರದಲ್ಲಿ ಸುರಿಯುತ್ತಿರುವ ಭಾರೀ ಮಳೆಯ ಕೆಟ್ಟ ಪರಿಣಾಮ ಹುಲಸೂರು ತಾಲೂಕಿನ ರೈತರ ಮೇಲೆ ಬೀರಿದ್ದು, ಮಳೆಯಿಂದಾಗಿ ಮಹಾರಾಷ್ಟ್ರದ ಧನೆಗಾಂವ್ ಜಲಾಶಯದಿಂದ ಬಿಡಲಾದ ಇಪ್ಪತ್ತಾರು ಸಾವಿರಕ್ಕೂ ಅಧಿಕ ಕ್ಯೂಸೆಕ್ ನೀರಿನಿಂದಾಗಿ ಮಾಂಜ್ರಾ ನದಿಯು ಅಪಾಯ ಮಟ್ಟದಲ್ಲಿ ಹರಿಯುತ್ತಿದ್ದು, ನದಿಯ ಪಕ್ಕದ ನೂರಾರು ಎಕರೆ ಬೆಳೆ ನೀರು ಪಾಲಾಗಿದೆ. ಹೊಲಗಳಿಂದ ಮಳೆ ನೀರು ಹೊರನುಗ್ಗಿ ಬಂದಿರುವ ಪರಿಣಾಮ ಫಲವತ್ತಾದ ಮಣ್ಣು ಕೊಚ್ಚಿಕೊಂಡು ಹೋಗಿದೆ. ಮಾಂಜ್ರಾ ನದಿ ಪಾತ್ರದ ಗ್ರಾಮಗಳಾದ ಹಲಸಿತುಗಾಂವ್, ಕೋಂಗ್ಳಿ, ವಾಂಜರ್ಖೇಡ್, ಮೇಕರ್, ಬೋಳೆಗಾಂವ್, ನಾರದ ಸಂಗಮ್, ಅಟ್ಟರ್ಗಾ, ಸಾಯಿಗಾಂವ್, ಹುಲಸೂರು ಸೇರಿ ವಿವಿಧ ಗ್ರಾಮಗಳಲ್ಲಿ ಮುಂಗಾರು ಹಂಗಾಮಿನಲ್ಲಿ ರೈತರು ಅತಿ ಹೆಚ್ಚು ಬಿತ್ತನೆ ಮಾಡಿದ ಹೆಸರು, ಉದ್ದು, ತೊಗರಿ, ಸೋಯಾ, ಅವರೆ ಬೆಳೆಗಳು ಜಲಾವೃತವಾಗಿದ್ದು, ತೇವಾಂಶ ಹೆಚ್ಚಳದಿಂದ ಕೊಳೆಯುತ್ತಿದ್ದು, ಕೈಗೆ ಬಂದಿದ್ದ ಬೆಳೆಗಳು ಕಣ್ಣೆದುರೇ ಮಣ್ಣು ಪಾಲಾಗುತ್ತಿದೆ. ಇದರ ಪರಿಣಾಮ ರೈತರಿಗೆ ದಿಕ್ಕು ತೋಚದಂತಾಗಿದೆ. ಮಳೆಯಿಂದಾಗಿ ಗ್ರಾಮೀಣ ಭಾಗದಲ್ಲಿನ ಹಳ್ಳಕೊಳ್ಳಗಳು ಭರ್ತಿಯಾಗಿ ಅನೇಕ ಕಡೆಗಳಲ್ಲಿ ರಸ್ತೆ ಹದಗೆಟ್ಟಿದ್ದು ಸಂಚಾರಕ್ಕೆ ತೀವ್ರ ತೊಂದರೆ ಉಂಟಾಯಿತು. ವಾಂಜರ್ಖೇಡ್ ಗ್ರಾಮದಿಂದ ಔರಾದ್, ಶಾಜನಿ, ಮೇಕರ್, ಕೊಂಗ್ಳಿ, ತೂಗಾಂವ್, ಹೆಚ್, ಹಲಸಿ, ಮಿರ್ಕಲ್, ಬಸವಕಲ್ಯಾಣ್ಗೆ ಸಂಪರ್ಕ ಕಲ್ಪಿಸುವ ಸೇತುವೆ ನೀರಿನಿಂದ ಆವೃತವಾಗಿವೆ. ಪಟ್ಟಣದ ತಹಸೀಲ್ ಕಚೇರಿ, ಶಾಲಾ ಕೊಠಡಿಗಳು ಸೇರಿ ವಿವಿಧ ಇಲಾಖೆಯ ಹಳೆಯ ಕೊಠಡಿಗಳು ಸೋರುತ್ತಿದ್ದು ಶಿಥಿಲಾವಸ್ಥೆಯಲ್ಲಿ ತಲುಪಿ ಆತಂಕ ಸೃಷ್ಟಿಸಿವೆ. ಶುಕ್ರವಾರದಂದು ಸ್ಥಳಕ್ಕೆ ಭೇಟಿ ನೀಡಿದ ತಹಸೀಲ್ದಾರ್ ಶಿವಾನಂದ ಮೇತ್ರೆರವರು ಮಾಂಜ್ರಾ ನದಿ ದಡೆಯ ಹುಲಸೂರು ಹಾಗೂ ಕೊಂಗ್ಳಿ ಗ್ರಾಮದ ರೈತರು ಮುಂಗಾರು ಹಂಗಾಮಿನ ಬೆಳೆಗಳು ನೆರೆ ರಾಜ್ಯ ಮಹಾರಾಷ್ಟ್ರದ ಧನೆಗಾಂವ್ ಮಾಕ್ನಿ ಡ್ಯಾಂನಿಂದ ನೀರು ಹೊರಗೆ ಬಿಟ್ಟ ಪರಿಣಾಮ ಫಲವತ್ತಾದ ಕಪ್ಪು ಮಣ್ಣು ಸಹಿತ ಬೆಳೆ ಹಾನಿಯಾಗಿದೆ. ಈ ಕುರಿತು ಪರಿಶೀಲನೆ ನಡೆಸಿ ವರದಿ ಸಲ್ಲಿಸುವ ಮೂಲಕ ರೈತರಿಗೆ ನೆರವು ನೀಡುವ ವ್ಯವಸ್ಥೆ ಮಾಡಲಾಗುವುದು ಎಂದು ನಮ್ಮ ಹುಲಸೂರು ಅಪ್ಡೇಟ್ಗೆ ತಿಳಿಸಿದ್ದಾರೆ. ಸೂಕ್ತ ಪರಿಹಾರಕ್ಕೆ ಒತ್ತಾಯಿಸಿದ ರೈತರು. ಎರಡು ದಿನದಿಂದ ಹುಲಸೂರು ತಾಲೂಕಿನಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು, ರೈತರಿಗೆ ಸಲಹೆ ನೀಡಬೇಕು. ಕೆಲ ಕಡೆ ಮಳೆ ಬಂದು ರೈತರ ಬೆಳೆಗಳು ಸಂಪೂರ್ಣವಾಗಿ ಹಾಳಾಗಿವೆ. ಅಧಿಕಾರಿಗಳು ಬೆಳೆ ಪರಿಹಾರ ನೀಡಿ ನೆರವಿಗೆ ಬರಬೇಕು ಎಂದು ನದಿ ಪಾತ್ರದ ರೈತರಾದ ಧನರಾಜ್ ಚೌರೆ, ಬಸವರಾಜ್ ಚೌರೆ, ಈರಪ್ಪ ಚೌರೆ, ಜಯಶ್ರೀ ಚೌರೆ, ಭೀಮಾ ಚೌರೆ, ರಾಜ್ಕುಮಾರ್ ಚೌರೆ ಹಾಗೂ ಸುತ್ತಮುತ್ತಲಿನ ರೈತರು ತಹಸೀಲ್ದಾರ್ ಶಿವಾನಂದ ಮೇತ್ರೆರವರಿಗೆ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸುಧೀರ್ ಕಡಾದಿ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಸೋಮನಾಥ್ ನಂದಿಗೆ, ಪ್ರಹ್ಲಾದ್ ಮೋರೆ, ಕಂದಾಯ ಇಲಾಖೆ ಸಿಬ್ಬಂದಿಗಳಾದ ಶರಣು ಪವಾಡ್ ಶೆಟ್ಟಿ, ಗ್ರಾಮ ಲೆಕ್ಕಿಗ ನಾಗರಾಜ್, ಪೊಲೀಸ್ ಸಿಬ್ಬಂದಿ ಹಾಗೂ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬಂದಿದ್ದು ಇನ್ನೂ ರೋಡ್ ಆ ಕಡೆ ಇದ್ದು ನೀರು ಇವತ್ತು ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ನಿಮ್ಮಲ್ಲಿ ಏನು ಸಂಪೂರ್ಣ ನೋಡ್ತಾ ಇರ್ಬೋದು, ರೋಡ್ ಪೂರಾ ಇದಾಗಿದೆ. ಈಗಾಗಲೇ ನಾವು ಮುನ್ನೆಚ್ಚರಿಕೆ ಕ್ರಮ ಇದು ಬ್ಯಾರಿಕೇಡಿಂಗ್ ಹಾಕಿ ಇಲ್ಲಿ ಸಾರ್ವಜನಿಕರಿಗೆ ಈ ಕಡೆ ಯಾವುದೇ ರೀತಿಯಿಂದ ಸಂಚಾರಕ್ಕೆ ಬಂದ್ ಮಾಡಿದ್ವಿ ಸದ್ಯ ತಾತ್ಕಾಲಿಕವಾಗಿ. ಅದಕ್ಕೆ ಸಾರ್ವಜನಿಕರು ಸಹಕರಿಸ್ಬೇಕು. ಮತ್ತೆ ಮುಂದೆ ಆ ಕಡೆಯಿಂದ ಏನು ಬಾಲ್ಕಿನಿಂದ ಈ ಕಡೆ ಹುಣಸೂರು ಬರೋರು ರೋಡ್ ಆ ಕಡೆನೂ ನಾವು ಸಂಬಂಧಪಟ್ಟ ಪೊಲೀಸ್ ಇಲಾಖೆಗೆ ತಿಳಿಸಿದ್ವಿ. ಆ ಕಡೆನೂ ಸಹ ಈ ಕಡೆ ಈ ಕಡೆ ಹುಣಸೂರು ಕಡೆ ಯಾವುದೇ ರೈತರಾಗ್ಬೋದು, ಸಾರ್ವಜನಿಕರಾಗ್ಬೋದು, ಯಾವುದೇ ರೀತಿ ಈ ರೋಡನ್ನು ಉಪಯೋಗ ಮಾಡ್ಬೋದು ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ ಅಂತ ಈ ಮುಖಾಂತರ ನಾನು ತಿಳಿ ಬಯಸ್ತೇನೆ.
ಸರ್, ಹೊಳೆ ಬಂದಿದ್ದು ರೈತರಿಗೆ.
ಅಲ್ಲಿ ಒಂದು ಎರಡು ಗಂಟೆಗೆ ಮೀಟಿಂಗ್ ಇದೆ. ನಾವು ಈಗಾಗಲೇ ಎರಡು ಸಾವಿರ ಒಂಬೈನೂರು ಹೆಕ್ಟರ್ ಅಂತೇಳಿ ನಮ್ಮ ಹುಣಸೂರು ತಾಲೂಕಿನ ಅಂದಾಜು ಅಂತೇಳಿ ಒಂದು ನೋಡಿದ್ವಿ ಐಸೆಟ್ ಮೇಲೆ.